Hello aspirants, welcome back to India for IAS. ಕನ್ನಡದಲ್ಲಿ current affairs ಅನ್ನು ಪ್ರಸ್ತುತಿಪಡಿಸುವ ಸರಣಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವಲಿಂಗ ಯಾಕೆ. ಸೊ ನಾವಿವತ್ತು ಡಿಸ್ಕಸ್ ಮಾಡ್ತಿರೋ ಟಾಪಿಕ್ ಬಂದು ಭಾರತದ ಮೊದಲ ಜೈವಿಕ ಹೈಡ್ರೋಜನ್ ಯೋಜನೆ ಅಂತ ಕರೆಯುವಂಥದ್ದು, ಅಥವಾ India's first bio hydrogen project ಅನ್ನುವಂತಹ ಒಂದು ಯೋಜನೆಯನ್ನು ಇತ್ತೀಚೆಗೆ ಕೇಂದ್ರ ಸರ್ಕಾರ ಅನಾವರಣಗೊಳಿಸಲಾಗಿದೆ. ಸೊ ಅದ್ರ ಬಗ್ಗೆ ಈ ವಿಡಿಯೋ ಕಾಂಟೆಕ್ಸ್ಟನ್ನು ನೋಡೋದಾದ್ರೆ, ಮೊದಲಿಗೆ ಇತ್ತೀಚೆಗೆ ಕೇಂದ್ರ ಸರ್ಕಾರ ತನ್ನ ಒಂದು ಲೈಕ್ ಈ ಭಾರತದ ಕಂಟ್ರೀಸ್ ಫಸ್ಟ್ Bio-Hydrogen ಪ್ರಾಜೆಕ್ಟನ್ನು ಒಂದು Gensol Engineering in collaboration with Matrix Gas and Renewable ಅನ್ನುವಂತಹ ಒಂದು ಸಂಸ್ಥೆಗೆ ಒಂದು ಕಾಂಟ್ರಾಕ್ಟನ್ನು ಕೊಡಲಾಗಿದೆ. ಸೊ ಆ ದೃಷ್ಟಿಯಿಂದಾಗಿ ಸೊ ಹೈಡ್ರೋಜನ್ ಯೋಜನೆ ಅಥವಾ ಲೈಕ್ Bio-Hydrogen ಯೋಜನೆಯನ್ನು ನಾವು ನ್ಯೂಸಲ್ಲಿ ನೋಡ್ತಾ ಬರ್ಬೋದು. ಸೊ ಹಾಗಿದ್ರೆ ಏನಿದು Bio-Hydrogen ಅಂದ್ರೆ ಏನು? ಯೂಶಲಿ ನಿಮಗೆಲ್ಲನೂ ಹೈಡ್ರೋಜನ್ ಅಂದ್ರೆ ಏನು ಅಂತ ಗೊತ್ತಿರುತ್ತೆ. ಸೊ ಅದ್ರ ಜೊತೆಗೆ ಹಾಗಿದ್ರೆ ಈ Bio-Hydrogen ಅಂದ್ರೆ ಏನು ಅಂತ ನೋಡ್ತಾ ಇದ್ದಾರೆ. ಯೂಶಲಿ Bio-Hydrogen ಅನ್ನುವಂಥದ್ದು is a type of hydrogen that is produced from the organic materials such as plants, food waste ಆಗಿರ್ಬೋದು, ಸರ್ಟನ್ ಮೈಕ್ರೋ ಆರ್ಗಾನಿಸಮ್ ಅಂತ ಕರೀತಾರೆ. ಅಂದರೆ ಯೂಶಲಿ ಈ ಬಯೋ ಲೈಕ್ ಹೈಡ್ರೋಜನ್ ಅನ್ನುವಂಥದ್ದು ಲೈಕ್ ಕೃಷಿಯ ತ್ಯಾಜ್ಯ ಆಗಿರ್ಬೋದು, ಆಹಾರ ಅವಶೇಷಗಳಾಗಿರ್ಬೋದು, ಅಥವಾ ಕೆಲವು ಸೂಕ್ಷ್ಮ ಜೀವಿಗಳಂಥ ಸಾವಯವ ವಸ್ತುಗಳಿಂದ ಉತ್ಪತ್ತಿಯಾಗುವಂತಹ ಒಂದು ಹೈಡ್ರೋಜನ್ನ ಸುಸ್ಥಿರ ರೂಪವನ್ನು ಜೈವಿಕ ಹೈಡ್ರೋಜನ್ ಅಂತ ನಾವು ಕರಿತಾ ಬರ್ತೀವಿ. ಅಂದರೆ ಕಲ್ಲಿದ್ದಲಾಗಿರ್ಬೋದು ಅಥವಾ ನೈಸರ್ಗಿಕ ಅನಿಗಳ ಪಳಯುಳಿಕೆ ಇಂಧನ ಅಂತ ಕರಿತೀವಿ, ಅಥವಾ ಪಳೆಯುಳಿಕೆ ಇಂಧನಗಳಿಂದ ವಿಶಿಷ್ಟವಾದಂಥ ಪಡೆದ ಸಾಂಪ್ರದಾಯಿಕ ಹೈಡ್ರೋಜನ್ಗಳಿಗಿಂತ ಭಿನ್ನವಾಗಿ ಈ ಜೈವಿಕ ಹೈಡ್ರೋಜನ್ ಅನ್ನೋದು ನೈಸರ್ಗಿಕ ಪ್ರಕ್ರಿಯೆಗಳ ಮೂಲಕ ಉತ್ಪತ್ತಿಯಾಗುತ್ತದೆ. ಇದು ಶುದ್ಧವಾದಂತಹ ಮತ್ತು ಪರಿಸರ ಸ್ನೇಹಿಯ ಒಂದು ಶಕ್ತಿ ಮೂಲ ಅಂತ ಕರಿತೀವಿ. ಅಂದರೆ ಯೂಶಲಿ ನಿಮ್ಗೆ ಇಲ್ಲಿ ಕೃಷಿ ಮತ್ತು ಕೃಷಿ ತ್ಯಾಜ್ಯ ಅಂದರೆ ಕೃಷಿನಲ್ಲಿ ಬರುವಂತಹ ವೇಸ್ಟ್ಗಳಾಗಿರ್ಬೋದು ಅಥವಾ ಲೈಕ್ ಆಹಾರದಲ್ಲಿ ಉಳ್ಕೊಳ್ಳುವಂತಹ ಡೆಬ್ರೀಸ್ ಅಥವಾ ವೇಸ್ಟ್ ಆಗಿರ್ಬೋದು ಅಥವಾ ಅವಶೇಷಗಳಂತ ಏನು ಕರಿತೀವಿ, ಅದ್ರ ಜೊತೆಗೆ ಕೆಲವು ಸೂಕ್ಷ್ಮ ಜೀವಿಗಳಂತಹ ಸಾವಯವ ಪದಾರ್ಥಗಳನ್ನು ಬಳಸಿಕೊಂಡು ಉತ್ಪತ್ತಿ ಮಾಡುವಂತಹ ಅಥವಾ ಉತ್ಪಾದಿಸಲಾಗುವಂತಹ ಒಂದು ಹೈಡ್ರೋಜನ್ನ ಸುಸ್ಥಿರ ರೂಪವನ್ನು ನಾವು ಜೈವಿಕ ಹೈಡ್ರೋಜನ್ ಅಂತ ಕರಿತೀವಿ ಅಥವಾ Bio-Hydrogen ಅಂತ ನಾವು. ಸೊ ಇದ್ರ ಜೊತೆಗೆ ಜೈವಿಕ ಜಲನಜನಕವನ್ನು ಅಥವಾ ಹೈಡ್ರೋಜನ್ ಅನ್ನು ಉತ್ಪಾದಿಸುವಂತಹ ಪ್ರಮುಖ ವಿಧಾನಗಳು ಯಾವ್ಯಾವು ಅಂತ ನೋಡೋದಾದ್ರೆ ಬಯೋಫೋಟೋಲಿಸಿಸ್ ಅಂತ ಕರಿತೀವಿ. ಅಂದರೆ ಇಲ್ಲಿ ಪಾಚಿಯಂತಹ ಜೀವಿಗಳಲ್ಲಿ ನೀರಿನ ಅಣುಗಳ ವಿಭಜನೆಯನ್ನ ಸೂರ್ಯನ ಬೆಳಕನ್ನು ಬಳಸುವಂಥದ್ದು, ಆ ಮೂಲಕ ಹೈಡ್ರೋಜನ್ ಅನ್ನು ಬಿಡುಗಡೆ ಮಾಡುತ್ತೆ. ಸೊ ಅಂತಹ ಒಂದು ಹೈಡ್ರೋಜನ್ ಅನ್ನು ನಾವು ಉತ್ಪತ್ತಿ ಮಾಡಲಾಗುತ್ತೆ. ಸೊ ಎರಡನೇದು ಗಾಢ ಹುದುಗುವಿಕೆ ಅಂತ ಕರಿತೀವಿ. ಅಂದರೆ ಆ ಬ್ಯಾಕ್ಟೀರಿಯಾಗಳನ್ನು ಆಮ್ಲಜನಕವಿಲ್ಲದೆ ಒಂದು ಸಾವಯವ ಪದಾರ್ಥಗಳನ್ನ ಮೂಲಕ ಒಡೆಯಲಾಗುತ್ತೆ, ಆ ಮೂಲಕ ಒಂದು ಹೈಡ್ರೋಜನ್ ಅನ್ನು ಉಪ ಉತ್ಪನ್ನವಾಗಿ ಉತ್ಪಾದಿಸಲಾಗುತ್ತೆ. ಇವೆರಡು ವಿಧಾನದ ಮೂಲಕ ಜೈವಿಕವಾದಂತಹ ಒಂದು ಜಲಜನಕವನ್ನ ಅಥವಾ ಹೈಡ್ರೋಜನ್ ಅನ್ನು ನಾವು ಉತ್ಪಾದನೆ ಮಾಡ್ಬೋದಾಗಿರುತ್ತೆ. ಇತ್ತೀಚೆಗೆ ಭಾರತ ಸರ್ಕಾರ ಒಂದು ಜೈವಿಕ ಹೈಡ್ರೋಜನ್ ಯೋಜನೆಯನ್ನು ಉತ್ತೇಜನ ಮಾಡೋದಕ್ಕೋಸ್ಕರ ಮ್ಯಾಟ್ರಿಕ್ಸ್ ಗ್ಯಾಸ್ ಅಂಡ್ ರಿನ್ಯೂವಬಲ್ಸ್ ಅನ್ನುವಂಥ ಒಂದು ಸಂಸ್ಥೆಯೊಂದಿಗೆ ಸಹಯೋಗದೊಂದಿಗೆ ಜೆನಾನ್ಸ್ ಇಂಜಿನಿಯರಿಂಗ್ ನೇತೃತ್ವದಲ್ಲಿ ಬರೋಬ್ಬರಿ 164 ಕೋಟಿ ಒಂದು ಮೌಲ್ಯದೊಂದಿಗೆ ಈ ಹಸಿರು ನೈಟ್ರೋಜನ್ ಮಿಷನ್ ಅನ್ನೋದನ್ನ ಒಂದು ಲೈಕ್ ಯೂಶ್ವಲಿ ಶುರು ಮಾಡಲಾಗಿರುತ್ತೆ. ಸೊ ಈ ಯೋಜನೆಯು ಪ್ರತಿದಿನ 25 ಟನ್ ಜೈವಿಕ ತ್ಯಾಜ್ಯವನ್ನು 1 ಟನ್ ಹಸಿರು ಹೈಡ್ರೋಜನ್ ಆಗಿ ಪರಿವರ್ತಿಸುವ ಒಂದು ಪ್ಲಾಸ್ಮಾ ಪ್ರೇರಿತ ವಿಕಿರಣ ಶಕ್ತಿ ಆಧಾರಿತವಾದಂತಹ ಅನಿಲೀಕರಣ ವ್ಯವಸ್ಥೆಯನ್ನು ಬಳಸುವ ಒಂದು ಯೋಜನೆಯನ್ನು ಹೊಂದಿದೆ. ಆ ಮೂಲಕ ಒಂದು ಶುದ್ಧವಾದಂತಹ ಶಕ್ತಿ ಪರಿವರ್ತನೆಯಲ್ಲಿ ಇದೊಂದು ಪ್ರಮುಖವಾದಂತಹ ಉಪಕ್ರಮವಾಗಿದೆ ಅಂತಲೇ ನಾವು ಹೇಳ್ತಾ ಬರ್ಬೋದಾಗಿದೆ. ಸೊ ಏನಕ್ಕೆ ನಮಗೆ ಬೇಕಾದಂತಹ ಹೈಡ್ರೋಜನ್ ಏನಕ್ಕೆ ಮುಖ್ಯ, ಏನಕ್ಕೆ ಬೇಕು ಅಂತ ನೋಡೋದಾದ್ರೆ ನಿಮಗೆಲ್ಲ ಗೊತ್ತಿದ್ದಾಗೆ ಭಾರತ ತನ್ನ ಇಂಧನಗಳಿಗೋಸ್ಕರ ಪಳೆಯುಳಿಕೆ ಇಂಧನಗಳ ಮೇಲೆ ತುಂಬಾ ಅವಲಂಬನೆ ಆಗಿರುತ್ತೆ. ಸೊ ಈ ಅವಲಂಬನೆಯನ್ನು ಕಡಿಮೆ ಮಾಡೋದಕ್ಕೋಸ್ಕರ ಒಂದು ಪಳಯುಳಿಕೆ ಇಂಧನವನ್ನು ಕಡಿತ ಮಾಡುವಂಥದ್ದು, ಅಂದರೆ ಇಂಧನಗಳ ಮೇಲಿನ ಒಂದು ಅವಲಂಬನೆಯನ್ನು ಕಡಿಮೆ ಮಾಡಲು ನವೀಕರಿಸಬಹುದಾದಂತಹ ಫ್ಯೂಲ್ಗಳ ಬಗ್ಗೆ ಅಥವಾ ನವೀಕರಿಸಬಹುದಾದ ಎನರ್ಜಿ ಅಥವಾ ಶಕ್ತಿಗಳತ್ತ ತನ್ನ ಗಮನವನ್ನು ಹರಿಸುವಂಥದ್ದು, ಆ ಮೂಲಕ ಹೇರಳವಾದಂತಹ ಕೃಷಿ ತ್ಯಾಜ್ಯದಿಂದ ಉತ್ಪತ್ತಿಯಾಗುವ ಒಂದು ಜೈವಿಕ ಅನಿಲವನ್ನು ಶುದ್ಧವಾದ ಪರ್ಯಾಯವಾಗಿ ನಾವು ನೋಡ್ತಾ ಬರ್ಬೋದು. ಯಾಕಂದ್ರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಕೃಷಿ ಪ್ರಧಾನವಾದಂಥ ಭಾರತದಲ್ಲಿ ಅತಿ ಹೆಚ್ಚು ಕೃಷಿ ತ್ಯಾಜ್ಯಗಳನ್ನು, ಉತ್ಪನ್ನಗಳನ್ನು ನಾವು ಯೂಶ್ವಲಿ ಇದು ಮಾಡಲಾಗುತ್ತೆ. ಆ ಮೂಲಕ ಅವನ್ನೆಲ್ಲವನ್ನು ಬಳಸ್ಕೊಂಡು ನಾವು ಹೈಡ್ರೋಜನನ್ನು ಅಥವಾ ಬಯೋ ಹೈಡ್ರೋಜನನ್ನು ಉತ್ಪಾದನೆ ಮಾಡೋದು ತುಂಬಾ ನಮಗೆ ಒಂದು ಲೈಕ್ ಒಳ್ಳೆಯ ಒಂದು ಮಾರ್ಗ ಆಗಿರುತ್ತೆ ಅಂತ ನೋಡ್ತಾ ಬರ್ಬೋದು. ಇನ್ನೊಂದು ಪರಿಸರಾತ್ಮಕವಾದಂಥ ಒಂದು ಪ್ರಯೋಜನಗಳು, ಈ ಜೈವಿಕ ಅಥವಾ ಹೈಡ್ರೋಜನ್ ಉತ್ಪಾದನೆ ಮಾಡಲು ಕೃಷಿ ತ್ಯಾಜ್ಯಗಳನ್ನು ಬಳಸೋದ್ರಿಂದಾಗಿ ಮಾಲಿನ್ಯವನ್ನು ಕಡಿಮೆ ಮಾಡುವಂಥದ್ದು ಸಹಾಯ ಮಾಡುತ್ತೆ. ಅದರ ಮೂಲಕ ಸಾಂಪ್ರದಾಯಿಕವಾಗಿ ಹೊರಸೂಸುವಿಕೆಯಾಗಿ ಭಾರವಾಗಿರುವಂತಹ ಉಕ್ಕು, ಸಿಮೆಂಟ್ನಂತಹ ಒಂದು ಕೈಗಾರಿಕೆಗಳ ಒಂದು ಪರಿಸರಾತ್ಮಕವಾಗಿ ಕಾರ್ಬನ್ ಫುಟ್ ಪ್ರಿಂಟ್ ಅಂತ ಕರಿತೀವಿ, ಅಂದರೆ ಹೆಜ್ಜೆ ಗುರುತುಗಳನ್ನು ಕಡಿಮೆ ಮಾಡೋದಕ್ಕೂ ಕೂಡ ಈ ಜೈವಿಕವಾದಂತಹ ಹೈಡ್ರೋಜನ್ ನಮಗೆ ತುಂಬಾನೇ ಸಹಾಯ ಮಾಡ್ತಾ ಬರುತ್ತೆ. ಅದ್ರ ಜೊತೆಗೆ ಗ್ರಾಮೀಣ ಸಮುದಾಯಗಳಿಗೆ ಒಂದು ಬೆಂಬಲವನ್ನು ನೀಡುವಂಥದ್ದು, ಅಂದರೆ ಈ ಜೈವಿಕ ಹೈಡ್ರೋಜನ್ ಯೋಜನೆಗಳೇನಿದೆ ಸ್ಥಳೀಯ ಉದ್ಯೋಗಗಳನ್ನು ಸೃಷ್ಟಿನೆ ಮಾಡುತ್ತೆ. ಅದ್ರ ಜೊತೆಗೆ ಕೃಷಿ ತ್ಯಾಜ್ಯಗಳನ್ನು ಶಕ್ತಿಯಾಗಿ ಪರಿವರ್ತಿಸುವ ಮೂಲಕ ಗ್ರಾಮೀಣ ಪ್ರದೇಶಗಳನ್ನು ಸಬಲೀಕರಣಗೊಳಿಸೋದು ಅಥವಾ ಸಬಲಗೊಳಿಸುವಂತಹ ಒಂದು ಕೆಲಸವನ್ನು ಕೂಡ ಮಾಡ್ತಾ ಬರುತ್ತೆ. ಭಾರತಕ್ಕೆ ಜೈವಿಕ ಹೈಡ್ರೋಜನ್ ವಲಯದಲ್ಲಿ ಯಾವೆಲ್ಲ ಅವಕಾಶಗಳಿದೆ ಅಂತ ನೋಡ್ತಾ ಬರೋದಾದ್ರೆ, ಮೊದಲಿಗೆ ನಾವು ಕೃಷಿ ತ್ಯಾಜ್ಯ ಅಂತ ಕರಿತೀವಿ. ಸೊ ಹಸಿರು ಇಂಧನ ಅಂತದ್ದು ಯೂಶಲಿ ಅಂದರೆ ವಾರ್ಷಿಕವಾಗಿ ಉತ್ಪಾದನೆಯಾಗುವ ಸುಮಾರು 380 ಮಿಲಿಯನ್ ಟನ್ ಕೃಷಿ ತ್ಯಾಜ್ಯದೊಂದಿಗೆ ಭಾರತವು ಕೃಷಿಯ ಒಂದು ಜೈವಿಕ ಹೈಡ್ರೋಜನ್ ಉತ್ಪಾದನೆಗೆ ಒಂದು ಅಪಾರವಾದಂಥ ಒಂದು ಸಾಮರ್ಥ್ಯವನ್ನ ಹೊಂದಿದೆ ಅಂತಲೇ ಹೇಳ್ತಾ ಬರ್ಬೋದು. ಈ ವಲಯವು ಅಂದರೆ ಈ ಹೈಡ್ರೋಜನ್ ವಲಯ ಏನಿರುತ್ತೆ ಇದು ಮಾಲಿನ್ಯವನ್ನು ಪರಿಹರಿಸುವ ಮೂಲಕ ಕೈಗಾರಿಕೆಗಳಿಗೆ ಶುದ್ಧ ಶಕ್ತಿಯನ್ನು ಅಥವಾ ಫ್ಯೂಲ್ ಲೈಕ್ ಶುದ್ಧ ಇಂಧನವನ್ನು ಒದಗಿಸುವ ಮೂಲಕ ಒಂದು ಸುಸ್ಥಿರತೆಯನ್ನು, ಸಸ್ಟೈನಬಿಲಿಟಿಯನ್ನು ಹೆಚ್ಚಿಸಬಹುದು. ಆ ಮೂಲಕ ಭಾರತದ ಹಸಿರು ಇಂಧನ ಭವಿಷ್ಯಕ್ಕೆ ಒಂದು ನಿರ್ಣಾಯಕವಾದಂತಹ ಕೊಡುಗೆಯನ್ನ ಈ ಹೈಡ್ರೋಜನ್ ಮಿಷನ್ ನೀಡ್ತಾ ಬರುತ್ತೆ. ಆದರೆ ತ್ಯಾಜ್ಯದಿಂದ ಶಕ್ತಿ ಪರಿವರ್ತನೆಯ ಮೇಲಿನ ಒಂದು ಯೋಜನೆಯ ಗಮನವು ಒಂದು ಪರಿಸರ ಸ್ನೇಹಿ ಅಭ್ಯಾಸವನ್ನ ಉತ್ತೇಜಿಸುವುದು ಮಾತ್ರವಲ್ಲದೆ ಒಂದು ಉದ್ಯೋಗ ಸೃಷ್ಟಿಯಾಗಿರ್ಬೋದು ಅಥವಾ ಕೈಗಾರಿಕಾ ಡಿಕಾರ್ಬನೈಸೇಷನ್ಗೆ ಹೊಸ ಮಾರ್ಗವನ್ನು ತೆರೆಯುತ್ತೆ ಅಂತಲೇ ನಾವೆಲ್ಲರೂ ಕೂಡ ಭಾವಿಸ್ತಾ ಬಂದಿದ್ದೇವೆ. ಸೊ ಇದಿಷ್ಟು ಲೈಕ್ Bio-Hydrogen ಮಾಹಿತಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋ ನಿಮ್ಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.